ಹಾ, ಕೇಳಿದ್ದೀವಿ.
ಹಾಂ, ಈ ಸಿನಿಮಾ ಹೀರೋ ನಾನು. ಹಾಸನಲ್ಲಿ ಎಷ್ಟು ಥಿಯೇಟರ್ಸ್ ಇದೆ ಆ್ಯಂಡ್ ಆ ಥಿಯೇಟರ್ಸ್ ನೇಮ್ಸ್ ಗೊತ್ತಿದೆ? ಹಾಯ್ ಎಲ್ರಿಗೂ ನಮಸ್ಕಾರ. ನಾನು AvaniraBekithu ಚಿತ್ರದ ನಾಯಕ ನಟ ಭರತ್ ಮಾತಾಡ್ತಾ ಇದ್ದೀನಿ. AvaniraBekithu cinema all over Karnataka ಒಂದು ಬೆಸ್ಟ್ ಓಪನಿಂಗ್ ತೊಗೊಂಡಿದೆ ಆ್ಯಂಡ್ ತುಂಬ ಚೆನ್ನಾಗಿ ಓಡ್ತಾ ಇದೆ. ಇವಾಗ ಹಾಸನಲ್ಲಿ ಸೆಕೆಂಡ್ ವೀಕಿಗೆ ನಮಗೆ ಥಿಯೇಟರ್ ಸಿಕ್ಕಿದೆ. ಎಸ್ ಪಿ ಜಿ ಚಿತ್ರಮಂದಿರ four thirty to seven thirty show ಎರಡಿರುತ್ತೆ. So ಇವಾಗ ನಾವು ಫುಡ್ ಕೋರ್ಟಿಗೆ ಬಂದಿದ್ದೀವಿ, ಹಾಸನ್ ಫುಡ್ ಕೋರ್ಟ್ಗೆ. ಇಲ್ಲಿ ನಮ್ಮ AvaniraBekithu ಚಿತ್ರದ ಬಗ್ಗೆ ಆ ಜನಗಳಿಗೆ ಎಷ್ಟು ಇನ್ಫಾರ್ಮೇಷನ್ ಗೊತ್ತು ಅನ್ನೋದನ್ನ ತಿಳ್ಕೊಳ್ಳೋಣ ಆ್ಯಂಡ್ ಅವ್ರನ್ನ ಮಾತಾಡ್ಸೋಣ ಬನ್ನಿ. ಸರ್, ತುಂಬ ಸಿಂಪಲ್ ಕ್ವಶನ್ನು. ಸರ್, ಹಾಸನಲ್ಲಿ ಎಷ್ಟು ಥಿಯೇಟರ್ಸ್ ಇದೆ?
ಐದು.
ಆಯಿತು, ಸೂಪರ್. ತಗೊಳ್ಳಿ ಸರ್. ಸಾಂಗ್ ಕೇಳಿದ್ದೀರಾ ಅಂದರೆ ನಾವು ಒಂದು ಕೂಪನ್ನ ನಿಮ್ಗೆ ಆಫರ್ ಮಾಡ್ತೀನಿ, ಆಯಿತಾ? ಈ ಸಾಂಗ್ ಕೇಳಿದ್ದೀರಾ?
ಹಾ, ಕೇಳಿದ್ದೀವಿ.
ಹಾಂ, ಈ ಸಿನಿಮಾ ಹೀರೋ ನಾನು, ಆಯಿತಾ?
ಓಕೆ.
ಹಾಗಾಗಿ ಇದು ಈ ಫಿಲಮ್ನ ನೋಡಿ ನಿಮಗೋಸ್ಕರ ಒಂದು ಫ್ರೀ ಕೂಪನ್ ಕೊಡ್ತೀವಿ ನಾಲ್ಕು ಜನಕ್ಕೆ. ಹಾಸನಲ್ಲಿ ಎಷ್ಟು ಥಿಯೇಟರ್ಸ್ ಇದೆ ಆ್ಯಂಡ್ ಆ ಥಿಯೇಟರ್ಸ್ ನೇಮ್ಸ್ ಗೊತ್ತಿದೆ ಹೇಳಿ.
ಥಿಯೇಟರ್ ನೇಮ್ಸ್ ಗೊತ್ತು.
ಹಾಂ
Sahyadri, S B G, Guru theatre, Bhanu theatre, Prithvi theatre, Picture Palace.
ಹಾಂ very good, super, very good. Oh my god, full ಎಲ್ಲ ಗೊತ್ತಿದೆ. Thank you, ತಗೊಳ್ಳಿ four tickets.
ಸರಿ, ಖಂಡಿತ. Thank you, all the best.
Thank you. ಈಗ ಒಂದು ಸಿಂಪಲಾಗಿ ಒಂದು ಕ್ವಶನ್ ಕೇಳ್ತೀನಿ. ಹಾಸನಲ್ಲಿ ಎಷ್ಟು ಥಿಯೇಟರ್ಸ್ ಇದೆ, ಆಮೇಲೆ ಥಿಯೇಟರ್ ನೇಮ್ಸ್ ಗೊತ್ತಿದೆ, ನೇಮ್ಸ್ ಹೇಳಿ.
Prithvi talkies, Guru talkies, Bhanu theatre, Sahyadri, Picture Palace, S P G.
ಓ ಸೂಪರ್. ಆಮೇಲೆ ಈ ಸಿನಿಮಾ ಯಾವ ಥಿಯೇಟ್ರಲ್ಲಿದೆ ಅಂತ ಒಂದು ಗೆಸ್ ಮಾಡಿ.
S P ಜಿನ.
ಸೂಪರ್, <laughs> ಖುಷಿ ಆಯಿತು. ನಾಲ್ಕು ಟಿಕೆಟ್ ಫ್ರೀ ಇದೆ, ದಯವಿಟ್ಟು ಹೋಗಿ ನಾಳೆ ಫಿಲಮ್ ನೋಡಿ. ಏನು ಅಂದರೆ ಹಾಸನಿಂದ ಹೊರಹೊಮ್ಮಿರೋ ಫೇಮಸ್ ಆ್ಯಕ್ಟರ್ ಇಬ್ಬರ ಹೆಸ್ರು ಹೇಳಿ ಸಾಕು.
ಹಾಂ ಹಾಂ ಹಾಸನಿಂದ ಬಂದಿರೋರು ಯಶ್.
ಹಾಂ ಸೂಪರ್, ಗೊತ್ತಿದೆ ನೋಡಿ. <laughs> ದೀಪಿಕಾ ದಾಸ್, ದೀಪಿಕಾ ದಾಸ್
ಕರೆಕ್ಟ್. ಅದೇ ಇತ್ತು, ನೆನಪಿತ್ತು, ನೆನಪಾಗ್ಲಿಲ್ಲ.
ನೋಡಿ, ಗೊತ್ತಿರುತ್ತೆ. ಕೆಲವೊಬ್ರು ನೆನ್ಸ್ಕೊಳ್ಳೋದ್ರಲ್ಲಿ ಕಷ್ಟಪಡ್ತಾರೆ, ಇರಲಿ ಪರವಾಗಿಲ್ಲ, ನಾವು ನೆನ್ಸೋಣ. ಹಾಂ ತಗೊಳ್ಳಿ ಸರ್, ನಾಲ್ಕು ಟಿಕೆಟು ಫ್ರೀ ಇರುತ್ತೆ.
ಹಾಂ ಹ್ಞೂ.
ದಯವಿಟ್ಟು ಎಸ್ ಪಿ ಜಿ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಸೊ ನೋಡಿದ್ರಲ್ಲ, ನಾವು ಕೇಳಿದ ಕ್ವಶನ್ಗೆ ಎಲ್ಲರೂ ತುಂಬ ಚೆನ್ನಾಗಿ ಆನ್ಸರ್ ಮಾಡಿದ್ರು. ನಾಳೆ ಸಂಡೇ ಆಗಿರೋದ್ರಿಂದ ಎಲ್ಲರೂ ಫ್ರೀ ಇರ್ತೀರಾ ಅನ್ಕೋತೀನಿ. ಸಂಜೆ ನಾಲ್ಕೂವರೆ ಏಳುವರೆ ಎರಡು ಶೋ ಇರುತ್ತೆ ಎಸ್ ಬಿ ಜಿಲಿ. ಮಿಸ್ ಮಾಡದೆ ನಮ್ಮ ಸಿನಿಮಾನ ನೋಡಿ. ಫಿಲಮ್ ಹೆಸರು AvaniraBekithu.